ಮಾಡಿದ್ದೆ, ಯಾರ್ಯಾರಿಗೆ ಹಸು ಕೊಟ್ಟಿದ್ದೀವಿ, ಇನ್ನು ಯಾರ್ಯಾರಿಗೆ ಬ್ಯಾಲೆನ್ಸ್ ಇದೆ ಅದು ನಾವು ಡೀಟೇಲ್ ಕೊಡಬೇಕಾಗತ್ತೆ. ಯಾಕಂದರೆ ನೀವು ನಮಗೆ ನಂಬಿ ಅಲ್ಲಿಂದ ದುಡ್ಡು ಹಾಕಿದ್ದೀರಾ. ಇನ್ನು ಐದು ಲೋಡು ಮೂವತ್ತನೇ ತಾರೀಕು ತನಕ ಐದು ಲೋಡ್ ಅಲ್ಲ ಮೇಡಮ್, ನಾಲ್ಕು ಲೋಡ್ ಅಲ್ಲ, ನಾಲ್ಕು ಲೋಡ್ ಬರೋದಿದ್ದಾವೆ. ಯಾರ್ಯಾರು ಕೊಟ್ಟಿರೋದು ಸ್ವಲ್ಪ ಡೀಟೇಲ್ ಕೊಡಿ. ಯಾರ್ಯಾರು ಕೊಟ್ಟಿರೋದು, ಈಗ ಯಾರ್ಯಾರು ಕೊಡಬೇಕಾಗಿದೆ, ಎಷ್ಟೆಷ್ಟು ಅಡ್ವಾನ್ಸ್ ಮಾಡಿದ್ದಾರೆ, ಪೂರ್ತಿ ಡೀಟೇಲ್ ಕೊಡಿ. ಯಾಕಂದರೆ ಒಂದು ಏನೇ ಕೆಲಸ ಮಾಡೋದು ಒಂದು ಕಾನ್ಫಿಡೆನ್ಸಿಂದ ಮಾಡಬೇಕು.
ಕೊಟ್ಟಿರೋ.
ನೋಡಿ ಸ್ನೇಹಿತರೆ, ಇವಾಗಿನ ಲೋಡಲ್ಲಿ ರವಿಕುಮಾರ್ ಮಧುಗಿರಿ ಅಲ್ಲ, ಮಧುಗಿರಿಯವರು ಹಸು ಆಫರಲ್ಲಿ ಹಸು ತೊಗೊಂಡೋಗಿದ್ದಾರೆ.
ಹ್ಞೂ. ಎರಡು.
ಒಂದು ಲಕ್ಷದ ಇಪ್ಪತ್ತೈದು ಒಂದು ಲಕ್ಷದ ಐವತ್ತು ಸಾವಿರದ ಹಸು ಅವರಿಗೆ ತೊಂಬತ್ತು ಸಾವಿರ ಕೊಟ್ಟಿದ್ದೀನಿ. ತೊಂಬತ್ತು ಸಾವಿರ ರೂಪಾಯಿಗೆ ಖುಷಿಯಾಗ್ಬಿಟ್ರು. ಬಟ್ ಅದೇ ಖುಷಿ ಇರಲಿ ಅಂತ ಕೊಟ್ಟಿದ್ದೀನಿ. ತೊಂಬತ್ತು ಸಾವಿರ ರೂಪಾಯಿ ಭಾಳ ಖುಷಿಯಿಂದ ಹೋದರು. ಆಮೇಲೆ ಪುನೀತ್ ಕುಮಾರ್ ಅಂತೇಳಿ ಪಾಂಡವಪುರ ಅವರಿಗೆ ಒಂದು ಹಸು ಒಂದು ಕರು ಅಲ್ಲ, ಎರಡು ಹಸು ಅಲ್ಲ, ಹಾಂ ಎರಡು ಹಸು, ಒಂದು ಲಕ್ಷದ ಎಂಬತ್ತು ಸಾವಿರಕ್ಕೆ ಎರಡು ಹಸು.
ಇಲ್ಲ, ಎರಡು. ಎರಡು
ಆಮೇಲೆ ಸಿದ್ದೇಶ್ ಕುಮಾರ್ ಕಡೂರು ಅವರಿಗೆ ಒಂದು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಒಂದು ಹಸು ಒಂದು ಕರು. ಆಮೇಲೆ ದೇವರಾಜ್ ಅವರಿಗೆ ಒಂದು ಹಸು ಅರವತ್ತೈದು ಸಾವಿರ ರೂಪಾಯಿ ಅಲ್ವಾ, ಕಾಣ್ತಾ ಇದೆ ನೋಡಿ, ನೋಡ್ಕೊಬಂದು ನೀವು. ಅರವತ್ತೈದು ಸಾವಿರ ರೂಪಾಯಿಗೆ ಐವತ್ತು ಸಾವಿರದಿಂದ ಶುರು ಆದರೆ ತೊಂಬತ್ತು ಸಾವಿರ ತನಕ ಹೇಳಿದ್ದೆ, ಅವರಿಗೆ ಕೊಟ್ಟಿದ್ದೀವಿ. ಸೊ ಇವತ್ತು ನೋಡಿದರೆ ಎಷ್ಟು ಜನ ಬಂದಿದ್ದಾರೆ ಅಂತ. ಆಮೇಲೆ ಈಗ ಅಡ್ವಾನ್ಸ್ ನಮ್ಮಲ್ಲಿ ಆಲ್ಮೋಸ್ಟು ಒಂದು ಮೂವತ್ತು ಜನರದ್ದು ಅಡ್ವಾನ್ಸ್ ಇದೆ ನಮ್ಮ ಹತ್ರ. ಕರುಗಳಿಗೆ ಹಾಕಿದ್ರು, ಕರುಗಳು ತೊಗೊಳಕ್ಕೆ ನಾಳೆ ಬರ್ತಾರೆ. ಭಾಳ ಜನ ಕೇಳ್ತಾರೆ ಕರುಗಳು.
ರಿಪೀಟ್ ಇದೆ.
ಹ್ಞೂ
ಇಷ್ಟು.
ಹ್ಞೂ ಕರುಗಳು ತೊಗೊಳಕ್ಕೆ ಭಾಳ ಜನ ಬರ್ತಿದ್ದಾರೆ. ಆಮೇಲೆ ಕರುಗಳನ್ನು ತೊಗೊಂಡವರು ಇನ್ನೂ ನೆಕ್ಸ್ಟು ಬುಕ್ಕಿಂಗ್ ಮಾಡಿದವ್ರಿಗೆ ನಾನು ಹೇಳ್ತೀನಿ ಸ್ನೇಹಿತರೆ, ಮೂವತ್ತನೇ ತಾರೀಕು ತನಕ ಅವಕಾಶ ಇದೆ. ಮೂವತ್ತನೇ ತಾರೀಕು ತನಕ ಅವಕಾಶ ಇದೆ. ಮೂವತ್ತನೇ ತಾರೀಕು ತನಕ ಹಸುಗಳು ಬರ್ತವೆ. ಏನು ನೀವು ಮೂವತ್ತನೇ ತಾರೀಕು ತನಕ ಪೇಮೆಂಟ್ ಹಾಕಿರ್ತೀರಾ ಅದು ಮಾತ್ರ ಕನ್ಸಿಡರ್ ಆಗುತ್ತೆ, ಅದ್ರ ಮೇಲೆ ಆಗಲ್ಲ. ಯಾಕಂದರೆ ಇವತ್ತು ನೋಡಿದ್ದೀರಾ, ಜನಜಾತ್ರೆ ಆಗಿಬಿಟ್ಟಿತ್ತು, ಇವತ್ತು ಜನಜಾತ್ರೆ ಆಗಿಬಿಟ್ಟಿತ್ತು. ಸೊ ಇವತ್ತು ನಾವು ಇನ್ಸ್ಟಾಗ್ರಾಮಲ್ಲಿ ಲೈವ್ ಕರಿ ಹೋಗಿ ಕಮೆಂಟ್ ಇವತ್ತು ಹ್ಞೂ ಇನ್ಸ್ಟಾಗ್ರಾಮಲ್ಲಿ ಯಾರೋ ಬರ್ತಾರೆ.
ಹ್ಞೂ.
ಇನ್ಸ್ಟಾಗ್ರಾಮ್. ಸೊ ನಾನು ಅವ್ರಿಗೊಂದು ಸಿಂಪಲಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರಿಗೆ ಹಸುಗಳನ್ನು ಕೊಟ್ಟಿದ್ದೀವಿ ಅವರು ವೀಡಿಯೋದಲ್ಲೂ ಬಂದಿದ್ದಾರೆ, ಮಾತಾಡಿದ್ದಾರೆ. ಎಸ್ಪೆಷಲಿ ಇವತ್ತು ನಮ್ಮ ರೈತರು ಬಹಳ ಸಂತೋಷದಿಂದ ಖುಷಿಯಿಂದ ಹೋಗಿದ್ದಾರೆ. ಸೊ ಇದನ್ನು ಆಫರ್ ಎಷ್ಟು ದಿನ ಇರುತ್ತೆ ಸರ್ ಅಂತ ಕೇಳಿದರು. ಸೊ ನಾನು ಅವ್ರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಮೂವತ್ತನೇ ತಾರೀಕು ತನಕ ಈ ಆಫರ್ ನಿಮ್ಗೆ ಅವೈಲೇಬಲ್ ಇರುತ್ತೆ. ಮೂವತ್ತನೇ ತಾರೀಕು ನಂತರ ನಿಮಗೆ ಇದು ಸಿಗಲ್ಲ. ಸೊ ಹಾಗಾಗಿ ಈಗ ಯಾರ್ಯಾರ್ದು ಪೇಮೆಂಟ್ ನಮ್ಮ ಹತ್ರ ಇದೆ ಅದು ಡೀಟೇಲ್ ಕೊಡಿ ಮೇಡಮ್. ಎಲ್ಲಿದೆ ಅದು ನೋಡಿ, ಇಲ್ಲಿ
ಅಲ್ಲಿ ಒಂದು
ಇಷ್ಟು ಜನರದ್ದು ನಮ್ಮ ಹತ್ರ ಪೇಮೆಂಟ್ ಆಲ್ರೆಡಿ ಇದೊಂದಿದೆ ಲಿಸ್ಟು.
ಈ ಕಡೆ.
ಇಲ್ಲೊಂದು ಲಿಸ್ಟ್ ಇದೆ. ಇದು ಮೂವತ್ತು ಹಸುಗಳಿಗೆ ಆಲ್ರೆಡಿ ಬಂದಿರುತ್ತೆ. ನೆಕ್ಸ್ಟು ಇನ್ನೂ ಹಾಕುವವರು ಕರುಗಳಿಗೆ ಹಸುಗಳು ಬೇಕಂದವರು ಬುಕ್ಕಿಂಗ್ ಮಾಡಲಿಕ್ಕೆ ಅವಕಾಶ ಇದೆ.
ಕರು ಯಾರ್ಯಾರು ಕರುಗಳು
ಹತ್ತು ಸಾವಿರ ಇಪ್ಪತ್ತು ಸಾವಿರ ಹಾಕುವುದು. ಕರುಗಳು ಎಪ್ಪತ್ತೈದು ಅರವತ್ತೈದು ಎಪ್ಪತ್ತು ಸಾವಿರ ಕೊಟ್ಟಿದ್ದ ಕರು ಬೇರೆ ನಲವತ್ತು ಸಾವಿರ ಐವತ್ತು ಸಾವಿರ ನಲವತ್ತು ಸಾವಿರ ಐವತ್ತು ಸಾವಿರ ಟಾಪ್ ಟಾಪ್ ಕರುಗಳು ಕೊಟ್ಟಿದ್ದೀನಿ. ಆಮೇಲೆ ಬಹಳಷ್ಟು ಜನರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಕೊಡ್ತಾರೋ ಇಲ್ವೋ ಅಂತ ಒಂದು ಇದಿತ್ತು ಅಲ್ವಾ, ಕೊಡ್ತಾರೋ ಇಲ್ವೋ, Nisarga dairy farm rate ಜಾಸ್ತಿ, ಕೊಡ್ತಾರೋ ಇಲ್ವೋ, ಅಡ್ವಾನ್ಸ್ ಹಾಕ್ಸ್ಕೊಂಡಿದ್ದು ಕೊಡ್ತಾರೋ ಇಲ್ವೋ ಅಂತ.
Yes sir.
ಸೊ ಅದು ಎಲ್ಲ ನಿಮಗೆ ಡೌಟು ಕ್ಲಿಯರ್ ಆಗಿಬಿಡುತ್ತೆ. ಸೊ ಹಾಗಾಗಿ welcome to live chat, remember to guard your privacy and ability community guidelines. Okay, no problem. So ಒಂದು ಡೌಟ್ ಇತ್ತು, ಸೊ ಹಾಗಾಗಿ ಲೈವ್ ಮಾಡಿದ್ವಿ. ಮತ್ತು ಎಲ್ಲದಕ್ಕಿಂತ ಮೊದಲು ನಾವೇ ದೀಪಾವಳಿ ಆಚರಣೆ ಮಾಡ್ತೀವಿ ಇವತ್ತು ಬೆಳಗ್ಗೆ ಪಟಾಕಿ ಹೊಡೆದ್ರ ಮುಖಾಂತರ. ಸೊ ಏನಾಗಿದೆ ಸ್ನೇಹಿತರೆ, ಲಾಭ ನಷ್ಟ ಎಲ್ಲದನ್ನು ನೋಡಿದ್ದೀವಿ, ಕಷ್ಟ ಸುಖ ಎಲ್ಲ ನೋಡಿದ್ದೀವಿ. ಹಲೋ ಸಿದ್ದೇಶ್ ಅವರೇ, ಹಾಸನ ದುರ್ಗಾ ಬ್ರಾಂಚ್ ಏನಾಯಿತು? ಹಾಸನ ದುರ್ಗಾ ಬ್ರಾಂಚ್ ಇದೆ, ಹಾಸನ ದುರ್ಗ ಈಗ ಕಳಿಸ್ತಾ ಇಲ್ಲ, ಇಲ್ಲಿ ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ. ಆಮೇಲೆ ಹಾಂ ಮಿಲ್ಕಿಂಗಲ್ಲಿ ಇದೆಯಲ್ಲ ಈಗ, ಹ್ಞೂ.
Milking process milking process
ಸೊ ಏನಾಗುತ್ತಂದರೆ ನಮಗೂ ಓಡಾಟಕ್ಕೆ ಭಾಳ ಕಷ್ಟ ಆಗ್ತದೆ. ಸೊ ಹಾಗಾಗಿ ಬಂದವರು ಶಿವಮೊಗ್ಗದಿಂದಲೇ ಬಂದು ತೊಗೊಂಡ್ಲಿ ಅಂತ ಆಸೆ.
ಸಾಧು ಪಾನಿ गाड़ी में
ಸೊ ಹಾಗಾಗಿ ಪ್ರತಿಯೊಬ್ಬರು ಬರ್ತಾರೆ.
थोड़ी थोड़ी में गाड़ी में
ಟಾಪ್ ಹಸುಗಳು ಮತ್ತು ಇಲ್ಲಿ ರೈಟ್ ಪ್ರೈಸ್ ಕಡಿಮೆ ಆಗುತ್ತಂತ. ಹ್ಯಾಪಿ ದಿವಾಲಿ ಭಾನುಪ್ರಕಾಶ್ ಅವರೇ, ಎಲ್ಲರೂ ಭಾನುಪ್ರಕಾಶ್ ಅವರು
आधे
ಕೋನ ಹಾಂ.
ಯಾರು
ಮತ್ತು ಎಲ್ಲರಿಗೂ ನಾನು ಒಂದು ಹೇಳೋದನ್ನಪ್ಪ ಅಂದರೆ ಅವಕಾಶ ಇದೆ ನೋಡಿ. ಹತ್ತು ಸಾವಿರ ಫೋನ್ ಕೊಡಿ ಇಲ್ಲಿ, ನಿಮಗೆ ಅಡ್ವಾನ್ಸ್ ಮಾಡಿರೋದು ತೋರಿಸ್ತೀನಿ ನೋಡಿ. ಎಲ್ಲರಿಗೂ ಈ ನಂಬಿಕೆ ಸಿಗಲ್ಲ. ಸೊ ಹಾಗಾಗಿ ಏನು ಸರ್ ಸಮಾಚಾರ? ಎಲ್ಲ ಹೇಳಬೇಕು.
ಕೇಳಿದೆ ಪಾನಿ
ಲೀಸ್ಟ್ ತೋರಿಸ್ತೀನಿ ನೋಡಿ, ಎಷ್ಟು ಜನರಿಗೆ ಲೀಸ್ಟ್ ಇದೆ, ಎಷ್ಟು ಜನರಿಗೆ ಪೇಮೆಂಟ್ ಬಂದಿದೆ. ಭಾಳ ಖುಷಿಯಿಂದ ಹೋದರು ಜನ, ಮತ್ತು ಹಾರೈಸಿ ಹೋದರು. ಎಲ್ಲೂ ಈ ತಿಂಗಳು ಒಂದು ಲಕ್ಷದ ಮೇಲೆ ಹಸು ಯಾರು ತೊಗೊಳ್ಳಿ. ಮಂಡ್ಯದಿಂದ ಬಂದಿದ್ದರು, ಹಾಸನದಿಂದ ಬಂದಿದ್ದರು, ನೆಲಮಂಗಲ ಭಾಳ ಜನ ವಾಪಸ್ ಹೋದರು.
ವಾಪಸ್ ಹೋಗ್ಬೇಕು.
ಮಂಡ್ಯದವರಿಗೆ ಒಬ್ಬರೇ ಕೊಟ್ಟಿರೋದಲ್ಲ, ಮಂಡ್ಯದಲ್ಲಿ ಒಬ್ಬರೇ ತೊಗೊಂಡೋಗಿದ್ರು.
ಪಾಂಡವಪುರ ಪಾಂಡವಪುರ ಹಾಂ
ಹಾಂ, ಪಾಂಡವಪುರ ಅಲ್ಲ, ಮಂಡ್ಯನೇ. ಮಂಡ್ಯದಲ್ಲಿ ಒಬ್ಬರು ತೊಗೊಂಡೋದ್ರು ಮತ್ತು ಇಲ್ಲಿ ಅಡ್ವಾನ್ಸು ಹಾಕಿದ್ದಾರೆ. ಈ ಸಲ ಒಂದು ಲಕ್ಷದ ಒಳಗೆ ನೋಡಿ ಇಲ್ಲಿ ಮತ್ತು ಅಡ್ವಾನ್ಸ್ ಆಗಿರೋ ಜನ ನೋಡಿ.
ಇನ್ನೂ ಹತ್ತು ಜನ ಬರೋದಿದ್ದಾರೆ ಮಂಡ್ಯ.
ಇನ್ನೂ ಇವತ್ತು ನಾಳೆ ಹತ್ತು ಜನ ಬರೋರಿದ್ದಾರೆ. ಅಡ್ವಾನ್ಸ್ ನೋಡಿ ಸ್ನೇಹಿತರೆ, ಈ ನಂಬಿಕೆ ಎಲ್ರಿಗೂ ಸಿಗಲ್ಲ. ಸೊ ಆ ನಂಬಿಕೆ ಅರ್ಹವಾಗಿ ಕೆಲಸ ಮಾಡ್ತಾಯಿದ್ದೀವಿ. ಪ್ರತಿಯೊಬ್ಬರಿಗೂ ಈ ದೀಪಾವಳಿ ಭಾಳ ಖುಷಿಯಿಂದ ಆಚರಣೆ. ಒಂದು ಗೋಮಾತೆ ಅಂತೀವಿ, ಆ ಗೋಮಾತೆ ಜೊತೆಗೆ ಆಚರಿಸೋಣ. ಲಾಭ ನಷ್ಟ ಎಲ್ಲದೂ ನೋಡಿ ಜೀವನದಲ್ಲಿ. ಲಾಭನೂ ನೋಡಿದ್ದೀವಿ, ನಷ್ಟ ನೋಡಿ ಎಲ್ಲ. ಆದರೆ ಆ ನಿಮ್ಮ ಜೊತೆಗೆ ನಾನು ಹೇಳಿದ್ದು ಮೊದಲು, ಹಂಚಿ ತಿನ್ನುವ ಪದ್ಧತಿಯಲ್ಲಿರೋ ಸುಖ ಬೇರೆ ಯಾವುದ್ರಲ್ಲೂ ಇಲ್ಲ. ಸೊ ಅದನ್ನು ನೂರು ಜನ ನೂರು ರೀತಿ ಮಾತಾಡ್ಕೋಬೋದು, ಏನು ಏನೂ ಆಗಲ್ಲ. ಬಟ್ ನಾನು ಮಾಡ್ತಾ ಇರೋ ಕೆಲಸ ನನಗೆ ಕಾನ್ಫಿಡೆನ್ಸ್ ಇದೆಯಾ, ಅದು ಭಾಳ ಮುಖ್ಯ. ಸೊ ಕಾನ್ಫಿಡೆನ್ಸಿಂದ ಕೆಲಸ ಮಾಡ್ತಾಯಿದ್ದೀವಿ. ಇವತ್ತು ನನ್ನ ಹಸು, ನಾನು ಒನ್ ಮೋರ್ ಟೈಮ್ ಹೇಳ್ತೀನಿ, ಕರ್ನಾಟಕದಲ್ಲಿ ಇವತ್ತಿಂದನೇ Nisarga dairy farm ಹಸು ತೊಗೊಳ್ಳಲ್ಲ ಅಂತ ಬಿಟ್ರು ನಮಗೇನೂ ಇಲ್ಲ. ಯಾಕಂದರೆ ನಮ್ಮ ಹಸುಗಳು ಬೇರೆ ರಾಜ್ಯಕ್ಕೆಲ್ಲ ಹೋಗ್ತಾ ಇರ್ತವೆ. ಅಲ್ಲಿ ಇಲ್ಲಿ ಬಹಳಷ್ಟು ಹಸುಗಳು ಮಹಾರಾಷ್ಟ್ರ, ಗುಜರಾತಿಗೆಲ್ಲ ನಾವು ಹಸು ಕೊಡ್ತೀವಿ, ನಾವು ತರುವಂಥ ಅವಶ್ಯಕತೆ ಇಲ್ಲ. ಸೊ ಎಸ್ಪೆಷಲಿ ಇವತ್ತು ನಮ್ಮ ವ್ಯೂವರ್ಸಿಗೆ ಎಷ್ಟು ಜನ ಅಡ್ವಾನ್ಸ್ ಕೊಟ್ಟು ಹೋಗಿದ್ದಾರೆ ಅಂದರೆ, ಇಲ್ಲಿ ಕಾಣ್ತಾ ಇದೆ ನೋಡಿ ನಿಮಗೆ, ಓಪನ್ ಮಾಡಿದ್ದು. ಈಗ ಹಸು ತೊಗೊಂಡೋಗಿದ್ದಲ್ಲದೆ ಇವತ್ತು ಜನ ಅಡ್ವಾನ್ಸ್ ಕೊಟ್ಟು ಹೋಗಿರೋದು. ಕೆಲವರು ಕ್ಯಾಶ್ ಮುಖಾಂತರ ಕೊಟ್ಟಿದ್ದಾರೆ, ಕೆಲವರು ಫೋನ್ಪೇ ಮುಖಾಂತರ ಕೊಟ್ಟಿದ್ದಾರೆ. ಎಲ್ ನೋಡಿ, ದುಡ್ಡು ಆಟೋಮೆಟಿಕ್ ಬರುತ್ತೆ. ಫಸ್ಟ್ ವಿಶ್ವಾಸ ಗಳಿಸ್ಕೋಬೇಕು, ಕೆಲಸ ಪ್ರಾಮಾಣಿಕವಾಗಿ ಮಾಡಬೇಕು. ಸರ್ ಐವತ್ತಿಗೆ ಕೊಡಿಗೆ ಪ್ಲೀಸ್, ಡೆಫಿನೆಟ್ಲಿ ಕೊಡ್ತೇನೆ. ನೋಡಿ ಇಲ್ಲಿ ಖುಷಿಯಿಂದ ದುಡ್ಡು ಕೊಟ್ಟು ಹೋಗಿದ್ದಾರೆ ಅಡ್ವಾನ್ಸು ಅಂತ. ಇದು ಏನು ಗೊತ್ತಾ, ಇದು ಎಲ್ಲರಿಗೂ ದುಡ್ಡು ಅನ್ಸಂತೆ, ನಮಗೆ ದುಡ್ಡಲ್ಲ ಇದು, ಇದು ಪ್ರೀತಿ. ಇದು ಪ್ರೀತಿ. ಏನಂದರೆ ದುಡ್ಡು ಯಾರು ಬೇಕಾ ಸಂಪಾದನೆ ಮಾಡ್ತಾರೆ. ವಿಶ್ವಾಸ ಇಟ್ಟು ನೂರು ಮುನ್ನೂರು ನಾನ್ನೂರು ಕಿಲೋಮೀಟರ್ ದುಡ್ಡು ಹಾಕ್ತಾರಲ್ಲ, ಈ ವಿಶ್ವಾಸ ಗಳಿಸೋಕ್ಕೆ ಎರಡು ವರ್ಷ ಮೂರು ವರ್ಷ ನಾಲ್ಕು ವರ್ಷ ತೊಗೊಂಡಿದ್ದೀವಿ. ಸ್ನೇಹಿತರೆ, ಯಾರಿಗೇ ಆಗಲಿ ಯಾರಿಗೇ ಆಗಲಿ ಇಲ್ಲಿ ನಾವು ಹಸುಗಳನ್ನು ಕೊಟ್ಟಾಗ ಪ್ರತಿಯೊಬ್ಬರಿಗೂ ಇಲ್ಲಿ ಸಹಕಾರ ಕೊಡ್ತೀವಿ. ಎಲ್ಲಾದರೂ ಸಮಸ್ಯೆಗಳಾದಾಗ ಅದನ್ನು ಎದೆ ತಟ್ಟಿ ನಿಂತ್ಕೊಂಡಿದ್ದೀವಿ. ಮತ್ತು ಹಬ್ಬಗಳಲ್ಲಿ ರಂಜಾನ್ ಆಗಲಿ, ದಸರಾ ಆಗಲಿ, ದೀಪಾವಳಿಯಲ್ಲಾಗಲಿ ಒಂದು ಆಫರ್ ಮುಖಾಂತರ, ಯಾಕಂದರೆ ಖುಷಿ ಹಂಚಬೇಕು. ಈ ನಮ್ಮ ಲಕ್ಷ್ಮೀ ಪೂಜೆ, ಆಯುಧ ಪೂಜೆ, ಇದು ಖುಷಿ ಹಂಚೋ ಹಬ್ಬ ಇದು. ನೂರು ಸಲ ಹೇಳಿದ್ದೀನಿ, ನಮ್ಮ ಭಾರತ ದೇಶದಲ್ಲಿ ಯಾವುದೇ ಹಬ್ಬ ಮಾಡಿ ಭಗವದ್ಗೀತೆಯಲ್ಲಿ ವಾಸುದೇವ ಕುಟುಂಬಕಂ ಅಂತಾರೆ. ಇದೆಲ್ಲ ನಮ್ಮ ಒಂದು ಕುಟುಂಬ. ಇದು ತಿಳ್ಕೊಂಡವ್ರಿಗೆ ಮಾತ್ರ, ತಿಳ್ಕೊಂಡಿಲ್ಲದವರಿಗೆ ಏನೂ ಇಲ್ಲ, ಅವನು ಯಾವನೋ ಇವನು ಯಾವನೋ ಅಂತ. ಸೊ ಹಾಗಾಗಿ ಪ್ರತಿಯೊಬ್ಬರಿಗೂ ಒಂದು ಹೇಳೋ ಇಷ್ಟ ಬಂದರೆ, Nisarga dairy farm ನೀವು ಹಸುಗಳು ತೊಗೊಳ್ಳೋದು ಆಮೇಲೆ ಒಂದು ಸಲ ಬಂದು ನೋಡಿ, ಬಂದು ಯಾರು ಬಿಡಲ್ಲ. ಯಾಕಂದರೆ ಒಂದೂವರೆ ಲಕ್ಷ ಹಸು ತೊಂಬತ್ತು ಸಾವಿರಕ್ಕೆ, ಎಂಬತ್ತೈದು ಸಾವಿರ, ತೊಂಬತ್ತು ಸಾವಿರ ಯಾರು ಕೊಡ್ತಿದ್ದಾರೆ ಯಾರು ಕೊಡ್ತಿದ್ದಾರೆ? ನಾನು ಮಾಡ್ಬೋದಿತ್ತು. ಸೊ ಬೇಡ, ಇವತ್ತು ಇಷ್ಟು ವಿಶ್ವಾಸದಿಂದ ಕೆಲಸ ಮಾಡಿದ್ದೀನಿ, ಇಷ್ಟು ಪ್ರೀತಿ ಕೊಟ್ಟಿದ್ದೀರಾ, ಇಷ್ಟು ನನ್ನ ಮೇಲೆ ಕಾನ್ಫಿಡೆನ್ಸ್ ಇಟ್ಟಿದ್ದೀರಾ. ಸೊ ಇವತ್ತು ದುಡ್ಡು ದುಡ್ದಿದ್ವಿ ಬೇಕಾದಷ್ಟು, ಪ್ರೀತಿ ಸಂಪಾದನೆ ಮಾಡಿ ಇನ್ನೂ ಸಂಪಾದನೆ ಮಾಡಬೇಕಂತ ಆಸೆ ಇದೆ. ಪ್ರೀತಿನ ಇನ್ನೂ ದೊಡ್ಡ ಮಟ್ಟಕ್ಕೆ ಸಂಪಾದನೆ ಮಾಡಬೇಕು. ನಿಮ್ಮ ಜೊತೆಗೆ ನಾವು ಇದ್ದೀವಿ. ಕರ್ನಾಟಕದಲ್ಲಿ Nisarga dairy farm ಅಂತ ಒಂದು ಫಾರ್ಮ್ ಇದೆ. ಎಲ್ಲಿ ಹಸು ನಮಗೆ ಸಿಕ್ಕಿಲ್ಲ ಅಂದರೂ ಕಾನ್ಫಿಡೆನ್ಸಿಂದ ಅಲ್ಲಿ ಹಸು ಸಿಗುತ್ತೆ, ಎಲ್ಲಿಲ್ಲ ಅಂದರೂ ಅಲ್ಲಿ ಹಸು ಎಲ್ಲದು ಕೂತ್ಕೊಂಡು ಹಸು ಆಗ್ಬೋದು. ವೀಡಿಯೋ ನೋಡ್ತಾರೆ, ಪೇಮೆಂಟ್ ಹಾಕ್ತಾರೆ, ವೀಡಿಯೋ ನೋಡ್ತಾರೆ, ಪೇಮೆಂಟ್ ಹಾಕ್ತಾರೆ. ಸೊ ಈ ತಿಂಗಳು ಎಸ್ಪೆಷಲಿ ಕೆಲವೊಬ್ಬರ ಮನಸ್ಸಲ್ಲಿ ಬೇರೆ ಬೇರೆ ಥರ ಇದೆ ನೋಡಿ. ಪ್ರತಿ ಹಬ್ಬದಲ್ಲೂ ಆಫರ್ ಕೊಟ್ಟಿದ್ದೀನಿ. ಪ್ರತಿ ದಸರಾದಲ್ಲಿ ನೋಡಿದರೆ ದಸರಾನೂ ಆಫರ್ ಕೊಟ್ಟೆ, ಕೊಟ್ಟಿಲ್ವಾ ಸರ್?
ಕೊಟ್ಟಿದ್ದಾರೆ.
ದಸರಾ ಕೊಟ್ಟಿದ್ದಲ್ವಾ?
ಹೌದೌದು.
ಕೊಟ್ಟಿಲ್ಲ ಅಂದರೆ ದೀಪಾವಳಿ ದೀಪಾವಳಿನೂ ಆಫರ್ ಕೊಟ್ಟಿದ್ದೀವಿ. ಯಾರಿಗೂ ಯಾರೂ ಏನೂ ಮಾಡೋಕ್ಕಾಗಲ್ಲ. ಯಾರು ಎಲ್ಲರೂ ಚೆನ್ನಾಗಿರಲಿ, ಎಲ್ಲರೂ ಪ್ರೀತಿಯಿಂದ ಇರಲಿ. ದಸರಾ ಕೊಟ್ಟಿದ್ದೀವಿ, ಹೋದ ರಂಜಾನ್ ಕೊಟ್ಟಿದ್ದೀವಿ. ಆಮೇಲೆ ಕೆಲವೊಬ್ರು ಹಸು ಫ್ರೀ ಕೊಡ್ತಿರಲ್ಲ, ಅದು ವೀಡಿಯೋ ಮಾಡಿ ಅಂದರು. ಸೊ ಅದು ಸಣ್ಣತನ ಆಗುತ್ತೆ, ಸಣ್ಣತನ. ವೀಡಿಯೋ ಫ್ರೀ ಕೊಟ್ಟು ಅವ್ರಿಗೆ ಕೊಟ್ಟು ವೀಡಿಯೋದಲ್ಲಿ ಕ್ಯಾಮ್ರಾ ತೋರಿಸಿದ್ರೆ ಸಣ್ಣತನ ಆಗುತ್ತೆ ಅಂತ ಮಾಡಲ್ಲ. ಸೊ ನೋಡೋದಿದ್ರೆ ಆ ಡೇಟ್ ಹೇಳ್ತೀನಿ, ಯಾರು ಬಂದು ನೋಡ್ಕೊಳ್ಳಿ. Hi friends, all wish you happy, thank you very much. ಪ್ರತಿಯೊಬ್ಬರಿಗೂ ನಾನು ಹೇಳೋದೇನಪ್ಪ ಅಂದರೆ, Nisarga dairy farm ನಿಶ್ಚಿಂತೆಯಿಂದ ಅಡ್ವಾನ್ಸ್ ಹಾಕಿ.
ಮೂವತ್ತನೇ ತಾರೀಕಿನಾಗ ಅವಕಾಶ ಇದೆ. ಯಾರಿಗೆ ಬೇಕು ಹತ್ತು ಸಾವಿರ ಮೇಡಮ್ ನಂಬರ್ ಇದೆ, ಕಾಲ್ ಮಾಡ್ಕೊಳ್ಳಿ. ಆ ನಂಬರಿಗೆ ಕಾಲ್ ಮಾಡ್ಕೊಳ್ಳಿ. Double nine four five two three eight five four three ಈ ನಂಬರಿಗೆ ಕಾಲ್ ಮಾಡ್ಕೊಳ್ಳಿ. Double nine four five two three eight five four three call ಮಾಡ್ಕೊಳ್ಳಿ. ಈ ನಂಬರ್ ಅವೈಲೇಬಲ್ ಇದೆ, ಮಾತಾಡಿ. ಪ್ರತಿಯೊಬ್ಬರಿಗೂ ನಿಮ್ಮ ಒಂದು ಆಸೆ ಇಚ್ಛಾನುಸಾರ ನಿಮ್ಮ ದರ, ಯಾಕಂದರೆ ಮತ್ತೆ ನೆಕ್ಸ್ಟು ನಿಮಗೆ ಈ ರೇಟ್ ಸಿಗಲ್ಲ. ಏನು ಈ ಸಲ ತೊಗೊಳ್ತಿರೋದೇ ಮತ್ತೆ ತೊಂಬತ್ತು ಸಾವಿರ ಕೊಡಿ ಅಂದರೂ ಕೊಡೋಕ್ಕಾಗಲ್ಲ. ಸೊ ಹಾಗಾಗಿ ನಮ್ಮ ಸ್ನೇಹಿತರುಗಳು ಭಾಳ ಜನ ಹೇಳ್ಬಿಟ್ಟಿದ್ದಾರೆ ಪಂಜಾಬಲ್ಲಿ ಹಸುಗಳು ಕಡಿಮೆ ಸಿಗಲ್ಲ ಅಂತ. ಯಾಕಂದರೆ ಸ್ವಂತ ಎಕ್ಸ್ಪೀರಿಯನ್ಸ್, ಒಂದ್ಸಲಿ ಪಂಜಾಬಿಗೆ ಹೋದರೆ ಸ್ವಂತ ಎಕ್ಸ್ಪೀರಿಯನ್ಸ್ ಆಗುತ್ತೆ. ನಾವು ಸುಮ್ಮನೆ add to question and answer right song that always to make your happy. Okay, so ಎಲ್ರಿಗೂ ಪ್ರೀತಿ ಇರುತ್ತೆ. ನಮ್ಮ ಒಂದು ಗೋತಾಯಿ ಒಳ್ಳೆ ದಸರಾ ಹಬ್ಬದ ದಿನ ಬರಲಿ, ದೀಪಾವಳಿ ಹಬ್ಬಕ್ಕೆ ಬರಲಿ, ಪೂಜೆ ಮಾಡೋಣ ಎಲ್ಲರ ಜೊತೆಗೂ ಅಂತ ಆಸೆ ಇದೆ. ಸೊ ಅದನ್ನು ಅವರಿಗೆ ಒಂದು ಕೈಗೆಟುಕುವ ದರದಲ್ಲಿ ಹಸು ಕೊಡೋದು ತಪ್ಪು ಅಂತ ಅಂದರೆ ಇದಕ್ಕೆ ನಾವೇನು ಮಾಡೋಕ್ಕಾಗಲ್ಲ. ಏನು ಸಾಹೇಬ್ರೆ, ಒಳ್ಳೆ ಕೆಲಸನೂ ತಪ್ಪು ಅಂದರೆ ಏನು ಮಾಡೋಕ್ಕಾಗಲ್ಲ.
ಹೌದೌದು.
ಸೊ ಹಾಗಾಗಿ ನಿಮ್ಮಲ್ಲಿ ಶಕ್ತಿ ಇದ್ದರೆ ನೀವು ಕೊಡಿ, ನಿಮ್ಮಲ್ಲಿ ಶಕ್ತಿ ಇದ್ದರೆ ನೀವು ಕೊಡಿ, ಇಲ್ಲ ಅಂದರೆ ಮನೆಗೆ ಆರಾಮಾಗಿ ಕೂತ್ಕೊಳ್ಳಿ. ನಾವು ಮಾಡ್ತಿರೋ ಕೆಲಸ ನಮಗೆ ತೃಪ್ತಿ ಕೊಡ್ತಾಯಿದೆ. ಜನರಿಗೆ ನೋಡಿ ಎಷ್ಟು ಜನ ಬಂದಿದ್ರು ಇವತ್ತು. ಫಸ್ಟು ದೀಪಾವಳಿ ನಮ್ಮಲ್ಲೇ ಆಚರಣೆ ಮಾಡಿದ್ದು ಇವತ್ತು.
ಹೌದೌದು. ಹೌದು.
ಮೊದಲನೇ ದೀಪಾವಳಿ ನಾವೇ ಆಚರಣೆ ಮಾಡಿದ್ದು ಪಟಾಕಿ ಹೊಡೆಯೋದ್ರ ಮುಖಾಂತರ. ಜನರಿಗೆ ಒಂದು ಸಂದೇಶ ಏನಪ್ಪ ಅಂದರೆ, ಇಲ್ಲಿ ಯಾರೂ ಇಲ್ಲ ಕೇಳೋರು ಅಂದರೆ ನಾವಿದ್ದೀವಿ. ನಿಮ್ಮ ಒಂದು ಹೈನುಗಾರಿಕೆ ಮಾಡಲಿಕ್ಕೆ ಏನು ಬೇಕು, ಪ್ರೋತ್ಸಾಹ ಆಗಲಿ, ಸಲಹೆ ಆಗಲಿ, ನಿಮಗೆ ನಮ್ಮಿಂದ ಇರೋ ಒಂದು ಕಾಂಟ್ರಿಬ್ಯೂಷನ್ ಆಗಲಿ, ಎ ಟು ಝೆಡ್ ಸಿಗುತ್ತೆ. ಸೊ ನೀವೇನು ಮಾಡಬೇಕು, ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು. This simple logic, I do my duty sincerely, that is my best. ನನ್ನ ಕೆಲಸ ನಾನು ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ. ನೀವು ಅಷ್ಟೇ, ಹಸು ತೊಗೊಂಡೋದ್ಮೇಲೆ ಆ ಹಸುನ ಹಸು ಥರ, ಗೋತಾಯಿನ ಗೋತಾಯಿ ಥರ ನೋಡ್ಕೊಳ್ಳಿ. ಅದಕ್ಕೇನು ಬೇಕು ಅದು ಹಾಕಿ, ಯಾವುದೋ ಫೀಡ್ ಹಾಕಿ ಮಾಡ್ತೀನಿ ಆಗಲ್ಲ, ಯಾವುದಾದ್ರು ಫೀಡ್ ಹಾಕ್ತೀನಿ ಆಗಲ್ಲ. ಸೊ ಹಾಗಾಗಿ ಅದಕ್ಕೆ ಒಳ್ಳೆ ಫೀಡ್ ಹಾಕಿ, ಒಳ್ಳೆಯ ರೀತಿಯಾಗ ಸೈಲೇಜ್ ಇದ್ದರೆ ಸೈಲೇಜ್ ಹಾಕಿ, ಹಸಿ ಹುಲ್ಲಿದ್ದರೆ ಹಸಿ ಹುಲ್ಲು ಹಾಕಿ, ಒಳ್ಳೆ ರೀತಿಯ ಫಾರ್ಮ್ ನಡೆಸಿ, ಯಾವತ್ತೂ ಫೇಲ್ ಆಗಲ್ಲ. ಸೊ ನಿಮ್ಮ ಇವತ್ತು ಪ್ರತಿ ಕರ್ನಾಟಕ ಅಲ್ಲ, ಪೂರ್ತಿ ದೇಶ ದೀಪಾವಳಿ ಆಚರಣೆ ಮಾಡ್ತಿದೆ. ಭಾಳ ಜನ ಲೈವಲ್ಲಿ ದೀಪಾವಳಿ ಹಬ್ಬದಲ್ಲಿ ಸೆಲೆಬ್ರೇಷನ್ ಇರಬೇಕು. ಅವರಿಗೆ ಈ ಮೂಲಕ ನಮ್ಮ ಎಲ್ಲ Nisarga dairy farm ತಂಡದ ವತಿಯಿಂದ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯ. ಆ ದೇವರು ಬೆಳಕಿನ ಹಬ್ಬ ಅಂತೀವಿ, ಬೆಳಕಿನ ಹಬ್ಬ, the brightness festival. So ಅಂಥ ಫೆಸ್ಟಿವಲ್ ಎಲ್ಲರೂ ಮನೆ ಬೆಳಕಾಗಲಿ, ಈ ಗೋಮಾತೆ ನಿಮ್ಮ ಮನೆ ಎಲ್ಲರಿಗೂ ಬೆಳಕು ತರಲಿ. ಮೊದಲು ಹಾಲು ಗಟ್ಟಿ ಇರೋ ಹಸು ಸಿಗುತ್ತಾ? ಹಾಲು ಗಬ್ಬ ಎರಡೂ ಇದೆ. ಇವತ್ತು ಒಂದು ಹಾಲು ಫಲದ್ದು ಹಸು ಇತ್ತು, ಹಾಲಿಂದು ಹಸು ಇತ್ತು, ಗಬ್ಬದ್ದು ಹಸು ಇತ್ತು, ಎಲ್ಲ ಇತ್ತು. ನೋಡಿದ್ದೀರಾ ವಿಡಿಯೋ, ಅದ್ರ ವಿಡಿಯೋ ನೋಡ್ತಾ ಇರಿ. ಪ್ರತಿಯೊಬ್ಬರಿಗೆ ಸಿಕ್ಕಿದೆ. ಎಲ್ಲರೂ ಆಗಲಿ, ಒಳ್ಳೆಯದಾಗಲಿ. ಪ್ರತಿಯೊಬ್ಬರು ಇವತ್ತು ನಮ್ಮ ಒಂದು Nisarga dairy farm ಜೊತೆ ಸೇರಿದ್ದೀರಾ. ಇಷ್ಟು ನನಗೆ ವಿಶ್ವಾಸ ಇಡ್ತೀರಾ ಅಂತ ನನಗೆ ಈಗಲೂ ಗೊತ್ತಾಯಿತು. ಮೊದಲು ಕಾನ್ಫಿಡೆನ್ಸ್ ಇತ್ತು, ಇನ್ನೂ ಜಾಸ್ತಿ ಆಯಿತು. ಸೊ ಹಾಗಾಗಿ ಏನಂದರೆ, ಈ ತಿಂಗಳು ಒಂದು ಲಕ್ಷದ ಮೇಲೆ ಯಾರು ಹಸು ತೊಗೊಳಕ್ಕೆ ಹೋಗಬೇಡಿ. ಏನು ಮೇಡಮ್, ಒಂದು ಲಕ್ಷದ ಮೇಲೆ ಯಾವುದು ಹಸು ಅವೈಲೇಬಲ್ ಇಲ್ಲ. ಒಂದು ಲಕ್ಷದೊಳಗೆ ಬೇಕಾ Nisarga dairy farm ಬನ್ನಿ. ಮತ್ತು ಮುಂದಿನ ತಿಂಗಳು ಸಿಗತ್ತಾ? ಆಗಲ್ಲ. ಈ ತಿಂಗಳು ಅವಕಾಶ ಇದೆ, ಬನ್ನಿ. ಅದು ಕಾರಣ ಏನೋ ಇರ್ಬೋದು, ಬನ್ನಿ, ಹಸುಗಳು ತೊಗೊಳ್ಳಿ, ಒಳ್ಳೆ ಫಾರ್ಮ್ ಮಾಡಿ. ಜೀವ ಓ ನಯಾಜು ಏನೂ ಇಲ್ಲ, ಕೊಡಲ್ಲ ಅನ್ನೋರಿಗೆ ಉತ್ತರ ಸಿಕ್ಬಿಟ್ಟಿದೆ. ಸೊ ಹಾಗಾಗಿ ಬೆಳಗ್ಗೆನೆ ಕಾಮೆಂಟ್ಗಳು ಓದ್ತಾ ಇದ್ದೆ. ಕೆಲವೊಬ್ಬರು ದೊಡ್ಡ ಹಸು ಹಾಕಿರ್ತೀನಿ, ಅದಕ್ಕೆ ಕಾಮೆಂಟ್ ನೋಡು, ನಲವತ್ತೈದು ಸಾವಿರ, ಐವತ್ತು ಸಾವಿರ, ಎರಡು ಲಕ್ಷ, ಮೂರು ಲಕ್ಷ, ಇಪ್ಪತ್ತೈದು ಸಾವಿರ ಮೂ ಹಾಕ್ತಾನೆ. ಸೊ ಅದಕ್ಕೋಸ್ಕರ ಏನು ಹೇಳಿದ್ದೆ, ಸರಿಯಾದ ಬೆಲೆ ಕಟ್ಟಿ ಅದಕ್ಕೆ ಕೊಡ್ತೀನಿ ಹಸು ಅಂತ, ಸರಿಯಾದ ಬೆಲೆ ಕಟ್ಟಿ ಅಂತ.
Time pass.
ಹೋಗಿ ಒಂದು ತೊಲ ಬಂಗಾರ ತೊಗೊಂಡು ಹತ್ತು ಗ್ರಾಮು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಅಲ್ಲ ಈಗ,
ಹ್ಞೂ, ಹೌದು, ಒಂದು ಲಕ್ಷದ ಟ್ವೆಂಟಿ ಫೋರ್ ಕ್ಯಾರೆಟ್ ಒಂದು ಲಕ್ಷದ ಮೂವತ್ತೊಂದು ಸಾವಿರ.
ಹಾಂ ಒಂದು ಲಕ್ಷ ಹೋಗಿ ಮಾರ್ವಾಡಿ ಹತ್ರ ಇಲ್ಲ ಬಂಗಾರದ ಅಂಗಡಿಯಲ್ಲಿ ಅರವತ್ತು ಸಾವಿರ ಕೊಡ್ತೀರ ಅಂತ ಏನಂತ ಅವನು ಒದ್ದು ಹೊಡೆದು ಕಳಿಸ್ತಾನೆ, ಒದ್ದು ಹೊಡೆದು ಕಳಿಸ್ತಾನೆ.
ಹ್ಞೂ, ಮೊದಲೇ ಹೊರಗಡೆ ತರ್ತಾನೆ.
ಸೊ ನಾನು ಎದ್ದು ಹೇಳೋದು ಬೇಡ. ಸೊ ಸರ್, ಸಮಸ್ತ ಭದ್ರಾವತಿ ಹಿರಿಯ ಒಳ್ಳೆಯ ಕೊಟ್ಟಿದ್ದೀರಾ, ಸಮಸ್ತ ಭದ್ರಾ ಭದ್ರಾವತಿ ಹಿರಿಯರಿಗೆ ಒಳ್ಳೆಯ thank you Kumar ಅವರೇ, ಭದ್ರಾವತಿಗೆ ತೊಗೊಂಡೋಗಿದ್ದೀರಾ, ಭಾಳ ಒಳ್ಳೆಯದಾಗಲಿ. ಭದ್ರಾವತಿಯಲ್ಲಿ ಒಳ್ಳೆ ಒಳ್ಳೆ ರೈತರು ಬೆಳೀತಿದ್ದಾರೆ, ನಿಮ್ಮ ಚ ಸಪೋರ್ಟ್ ಇದ್ವಿ. ಮತ್ತು ನಮ್ಮ ಭದ್ರಾವತಿಯಲ್ಲಿ ನಮ್ಮ ಎಮ್ ಎಲ್ ಎ ಅವರು ಬಂದು ಒಂದು ಹಸು ತೊಗೊಂಡೋಗಿದ್ದಾರೆ, ಅವ್ರಿಗೆ ಒಳ್ಳೆಯದಾಗಲಿ. ಸೊ ನಿರಂತರವಾಗಿ ಕೆಲಸ ಮಾಡ್ತಾ ಇರೋಣ, ಪ್ರಯತ್ನ ನಮ್ಮದು, ಫಲ ದೇವ್ರು ಕೊಡೋದು. ಇವತ್ತು ಹಸು ಕಡಿಮೆ ರೇಟ್ ಕೊಟ್ಟರು ಈ ಮುಖದಲ್ಲಿ ಖುಷಿ ಇದೆ ಅಲ್ಲ ಮೇಡಮ್? ಕಡಿಮೆ ಕೊಟ್ಟರು ಈ ಖುಷಿ ಇದೆ. ಸೊ ಹತ್ತಿಪ್ಪತ್ತು ಮೂವತ್ತು ಲಕ್ಷ ಹೋದರೆ ಸುಧಾರಿಸ್ಕೊಳ್ಳೋ ಕೆಪಾಸಿಟಿ ನಮಗಿದೆ, ಬೇರೆಯವ್ರಿಗಿದೆಯಾ?
ಹೌದೌದೌದು, ಎಲ್ಲಿ ಎಲ್ಲಿರುತ್ತೆ,
ಇದೆಯಾ? ಎಲ್ಲಾದರೂ ಒಂದು ಹಸು ಹೆಚ್ಚು ಕಡಿಮೆ ಆದಾಗ ಅದಕ್ಕೇನೋ ಒಂದು ಸ್ವಲ್ಪ ಅನುಸರಿಸಿ ಅಷ್ಟೋ ಇಷ್ಟೋ ಏನೋ ಮಾಡಿಕೊಡುವಂಥ ಶಕ್ತಿ ನಮಗಿದೆ. ನಿಮಗೆ ಇರೋ ಗತಿ ಇಲ್ಲ ಅಂದರೆ ಬೇರೆ ಹೆಂಗೆ ಹೆಂಗೆ ಕೊಡ್ತಾರೆ ಅಲ್ವಾ?
ಯಾರಿಗೆ ಕೊಡ್ತಾರೆ? ನಿಜ.
ಈಗ ನನ್ನಲ್ಲಿ ಫೈನಾನ್ಷಿಯಲ್ ಪವರ್ಫುಲ್ ಇದ್ದೀನಿ ಅಂದರೆ ನಾನೇನೋ ಕೊಡೋಕ್ಕೆ ರೆಡಿ ಇದ್ದೀನಿ, ನನಗೆ ಕೊಡೋಕೆ ನನ್ನ ಹತ್ರ ಅರ್ಹತೆ ಇಲ್ಲ ಅಂದ್ರೆ ನಾನು ಹೆಂಗೆ ಕೊಡೋಕ್ಕಾಗತ್ತೆ? ಆಗಲ್ಲ. ಸೊ ಹಾಗೆ ನಯಾಜಣ್ಣ ಕರು ಪ್ರೈಸ್ ಎಷ್ಟು ಅಣ್ಣ? ನೋಡಿ, ಕರು ಎಷ್ಟಿದಾವೆ? ಐದು ಅವೈಲೇಬಲ್ ಇದಾವಲ್ಲ, ಇಪ್ಪತ್ತು ಬಂದಿದ್ದು ಐ ಐದು. ಅದು ಕರು ಮೇಡಮ್, ಕರು ತೋರಿಸಿ ಪ್ರತಿಯೊಂದು ವಿಡಿಯೋದಲ್ಲಿ. ಹಾಂ, ಹೋಗಿ ತೋರಿಸಿ ತೋರಿಸಿ ಮೇಡಮ್, ಕರುಗಳು ತೋರಿಸಿ. ಅದು ಕರುಗಳು ಯಾವ್ಯಾವ ಅವೈಲೇಬಲ್ ಇದೆ ತೋರಿಸ್ತೀನಿ. ಅಡ್ವಾನ್ಸ್ ಹಾಕಿದ್ದಾರೆ, ಅವ್ರು ಬಂದಿಲ್ಲ ಅಂದರೆ ನಿಮಗೆ ಕೊಡ್ತೀನಿ. ತೋರ್ ತೋರಿಸಿ, ಬ್ಯಾಕ್ ಕ್ಯಾಮ್ರಾ ಹಾಕ್ಕೊಳ್ಳಿ. ಹ್ಞೂ, ಇಲ್ಲ ಬ್ಯಾಕ್ ಕ್ಯಾಮ್ರಾ ಕರು ನೋಡ್ಕೊಳ್ಳಿ ಒಂದ್ಸಲಿ.
गाय को उठा, बछड़िया को उठा, बछड़िया को उठा. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ once again wish you happy Deepavali advance. ಇವತ್ತು ಮೇ ಬಿ ಅಮಾವಾಸ್ಯೆ ಇರಬಹುದು. ಎದ್ದೇಳ್ರಮ್ಮ. ಇದು ನೋಡಿ, ಇದು ಮೂರು ಸೆಮೆನಿಗೆ ಬಂದಿರೋದು. ಇದು ಇದು ಮೂರು ಸೆಮೆನಿಗೆ ಬಂದಿರೋದು. ಇದು ಡೆನ್ಮಾರ್ಕ್, ಇದು ವರ್ಲ್ಡ್ ವೈಡ್. ಎದ್ದೇಳ್ರಮ್ಮ, ಡಿಸ್ಟರ್ಬ್ ಮಾಡ್ತಾ ಇದ್ದೀವಿ.
ಎದ್ದೇಳಮ್ಮ. ನೋಡಿ, ಇದು ವರ್ಲ್ಡ್ ವೈಡು, ವರ್ಲ್ಡ್ ವೈಡು ಸೆಮೆನಿಗೆ ಬಂದಿದೆ. ಇದು ಸಹ ಇದು ಡೆನ್ಮಾರ್ಕು, ಇದು ವರ್ಲ್ಡ್ ವೈಡು ಸೆಮೆನಿಗೆ ಬಂದಿದೆ. ಇದು ಮೂರು ಸಹ ಸೆಮೆನಿಗೆ ಬಂದಿದೆ. ನೆಕ್ಸ್ಟ್ ಟೈಮ್ ಇದು ಎಪ್ಪತ್ತೈದು ಸಾವಿರ, ಎಪ್ಪತ್ತು ಸಾವಿರ ಈ ಥರ ಇರುತ್ತೆ. ಸರ್ ದೀಪಾವಳಿ ಆಫರ್ ಅಂತ ಎಲ್ಲರಿಗೂ ಬಿಟ್ಟಿದ್ದಾರೆ. ಹಾಗಾಗಿ ನೋಡಿ, ಇದು ಕೇವಲ ಕೇವಲ ಐವತ್ತು ಸಾವಿರ. ಮನೆಗೆ ಹೋಗಿ ಹದಿನೈದು ದಿವಸ ಬಿಟ್ಟು ಆರಾಮಾಗಿ ಸೆಮೆನ್ ಹಾಕ್ಕೋಬೋದು. ನೋಡಿ
ये पानी में करो।
ನೋಡಿ, ಇದು ಮೂರು ಫಸ್ಟ್ ಲಾಕ್ಟೇಶನ್, ಇದು ಸಾರಿ ಸೆಮೆನಿಗೆ ಬಂದಿರೋದು. ಇದು ಇನ್ನೂ ಟೈಮ್ ಇದೆ, ಎರಡು ತಿಂಗಳು ಮೂರು ತಿಂಗಳು ಟೈಮ್ ಇದೆ ಸೆಮೆನಿಗೆ ಬರೋಕ್ಕೆ.
ओ सीमन में आई दो दो सीमन
वो ले आई है।
ಇದು ಇದು ನೋಡಿ, ಇದು ಎರಡು ಮೂರು ಇದೆ, ನಲ್ವತ್ತು ಸಾವಿರ.
पानी में कर।
ಐಷಿಯರ್, ಇದು ಐಷಿಯರ್ ಐಷಿಯರ್ ಕ್ರಾಸಿಂಗ್ ಬರುತ್ತೆ.
आई
ಇದು ನೋಡಿ ವರ್ಲ್ಡ್ ವೈದು, ಇದು ಡೆನ್ಮಾರ್ಕ್, ಇದು ನಲ್ವತ್ತು ಸಾವಿರ, ಓನ್ಲಿ ನಲ್ವತ್ತು ಸಾವಿರ. ಚೌಕಾಸಿ ಇಲ್ಲ, ನೆಗೋಷಿಯಬಲ್ ಇಲ್ಲ, ಏನೂ ಇಲ್ಲ, ಡೈರೆಕ್ಟ್ ಒಂದೇ ಪ್ರೈಸ್, ಫೈನಲ್ ಪ್ರೈಸ್. ಬನ್ನಿ, ಯಾರಿಗೆ ಬೇಕು ಅವ್ರು ಪರ್ಚೇಸ್ ಮಾಡ್ಕೋಬೋದು. ನೋಡಿ, ಇದು ಡೆನ್ಮಾರ್ಕ್ ನಲ್ವತ್ತು ಸಾವಿರ, ಇದು ನಲ್ವತ್ತು ಸಾವಿರ. ಇದು ನೋಡಿ, ಇದು ವರ್ಲ್ಡ್ ವೈಡು, ಇದು ನಲ್ವತ್ತು ಸಾವಿರ. ಇದು ಐಷಿಯರ್ ಕ್ರಾಸಿಂಗ್ ಬರುತ್ತೆ. ಇದು ನೋಡಿ ಮಕ್ಕಳೇ, ಐಷಿಯರ್ ಕ್ರಾಸಿಂಗ್ ಬರುತ್ತೆ. ಇದು ಸಹ ನಲ್ವತ್ತು ಸಾವಿರ. ಇದು ಮೂರಿದೆ, ಇದು ಮೂರಿದೆ, ಇದು ಐವತ್ತು ಸಾವಿರ, ಓನ್ಲಿ ಐವತ್ತು ಸಾವಿರ.
ನಾಳೆ ಬುಕ್ಕಿಂಗ್ ಮಾಡೋ ಬಂದಿಲ್ಲ ಅಂದ್ರೆ
ಯಾರ್ಯಾರು ಬುಕ್ ಮಾಡಿದ್ದಾರೆ ಬುಕ್ ಮಾಡಿದ್ದಾರೆ ನಾನು ಅವ್ರಿಗೆ ಫೋನ್ ಮಾಡೋಕ್ಕೆ ಆಗಿಲ್ಲ, ಬಟ್ ರಿಯಲಿ ಸಾರಿ. ಯಾರು ಬುಕ್ ಮಾಡಿದ್ದಾರೆ ಕರು ಹಾಕಿ ಕರುಗೆ, ಅವರು ಬೇಗ ಬೇಗ ಕರು ಪರ್ಚೇಸ್ ಮಾಡಿ ನನಗೆ ಕಾಲ್ ಮಾಡಿ.
ಬೇಕಾದ್ರೆ ತಗೊಳ್ಳಿ. ಟಾಪ್ ಕ್ವಾಲಿಟಿ ಇದಾವೆ ಕರುಗಳು ನೋಡಿ ಎಲ್ಲ. ಹಾ, ಬ್ರೀಡ್ ಪರ್ಪಸ್ ಅಲ್ಲಿ ಇರೋ ಹಸುಗಳು, ಕರುಗಳು ತುಂಬಾ ಚೆನ್ನಾಗಿದೆ ಕರುಗಳು.
ನನಗೆ ಕಾಲ್ ಮಾಡಿದ್ರೆ ನಿಮಗೆ ನಾನು ಕಾಲ್ ರೆಸ್ಪಾನ್ಸ್ ಮಾಡ್ತೀನಿ. ಬೆಳಗ್ಗೆಯಿಂದ ಟಾಪ್ ಇರೋದ್ರಿಂದ ನಾನು ಮಾಡಿಲ್ಲ.
ಮಾಡೋಕ್ಕಾಗಿಲ್ಲ. ಕರುಗಳು ನೋಡಿ, ತೊಗೊಂಡೋಗ್ಬೇಕು, ಸೆಮೆನ್ ಹಾಕೋಬೇಕು, ತೊಗೊಂಡೋಗ್ಬೇಕು, ಸೆಮೆನ್ ಹಾಕೋಬೇಕು.
ಎಸ್ ಸರ್.
ಎರಡು ನಲ್ವತ್ತು ಸಾವಿರದ ಎರಡು ಕರುಗಳಿದಾವೆ.
ಮೂರು,
ಮೂ ಎರಡು ನಲ್ವತ್ತು ಸಾವಿರದ್ದು, ನಲ್ವತ್ತು ಸಾವಿರದ ಮೂರಲ್ಲ,
दो सीमन में आई,
ಹಾಂ
ನಲ್ವತ್ತು ಸಾವಿರದ ಮೂರು.
दो सीमन में दोनों।
ದೋನೋ ಸಿಮೆಂಟ್ ಮ್ಯಾಗೆ ಪೂರೆ ರೆಡಿ ಹೇ ಪೂರೆ.
ಮೂರು ಇದೂ
ಇದು ನೋಡಿ ಹೀಟಿಗೆ ಬಂದ್ಬಿಟ್ಟಿದೆ, ಇದರಲ್ಲಿ ಎರಡು ಹೀಟಿಗೆ ಬಂದ್ಬಿಟ್ಟಿದೆ. ಇದು ತೊಗೊಂಡ ಇನ್ನೊಂದು ಎರಡು ತಿಂಗಳು ಬಿಟ್ಟು ಇದು ಹಾಕೋಬೋದು. ಇನ್ನೂ ಬಾಡಿ ವೇಟ್ ಮಾಡಬೇಕು ಅಂದ್ರೆ ಇನ್ನೊಂದು ಎರಡು ತಿಂಗಳು ವೇಟ್ ಮಾಡಬೇಕಾದ್ರೆ ತುಂಬಾ ಚೆನ್ನಾಗಿ ಬಾಡಿ ವೇಟ್ ಮಾತ್ರ ನೋಡಿ, ಹಸು ಭಾಳ ಹೆವಿ ಇದೆ. ತೋರಿಸಿ ಮೇಡಮ್, ಎಷ್ಟು ಹೆವಿ ಇದೆ ನೋಡಿ ಹಸು.
ಹ್ಞೂ
ಕರು ಕರು ಅನ್ನೋದಕ್ಕಿಂತ ಹಸು ಎಂಬುದು ಇದು ಭಾಳ ಟಾಪ್ ಇದೆ.
ಇನ್ನು ಮಿಲ್ಕ್ ಟೀತು
ಮಿಲ್ಕ್ ಟೀತ್ ಎಲ್ಲ ಮಿಲ್ಕ್ ಮಿಲ್ಕ್ ಟೀತೆ ನೋಡಿ. ಈಗ ನಾಲ್ಕು ಹಸುಗಳು ನಲ್ವತ್ತು ಸಾವಿರ ರೂಪಾಯಿ ಅಲ್ವಾ? ನಾಲ್ಕು ಹಸು ನಲ್ವತ್ತು ಸಾವಿರ ರೂಪಾಯಿ ಇದಾವೆ. ಎರಡು ಹಸು ಐವತ್ತು ಸಾವಿರ ರೂಪಾಯಿ ಇದಾವೆ ಕರುಗಳು ಕರುಗಳು ಹಾ ಮೂರು ಕರು ಐವತ್ತು ಸಾವಿರ ಅಲ್ಲ, ಎರಡು ಕರು ನಲ್ವತ್ತು ಸಾವಿರಕ್ಕಿದ್ದಾವೆ.
ಮೂರು ಹಸು ಐವತ್ತು, ಮೂರು ಹಸು ಐವತ್ತಿಂದು ಮೂರು ಹಸು, ಮೂರು ಕರು ಐವತ್ತು ಸಾವಿರ, ಮೂರು ಕರು ಮೂರು ಕರು ನಲ್ವತ್ತು ಸಾವಿರ.
ಹ್ಞೂ, ಇದೆ ನೋಡಿ, ಟಾಪ್ ಕ್ವಾಲಿಟಿ ಇದಾವೆ. ಬೇಕಾದವ್ರು ತಗೋಬೋದು. ಇದು ನಮ್ಮ ಫಾರ್ಮಿಂದ ಹಸು, ಹಾಲಿಂದು
ಇನ್ನು ಇದು ಫಾರ್ಮಿಂದ ಹಸು ಶಣ
ಫಾರ್ಮಿಂದ ಹಸು ಅದು ನೋಡಿ.
ನೋಡಿ, ಒಂದೊಂದೇ ನೋಡ್ತಾ ಹೋಗಿ.
ಬೇಕಾದವರು ನಾಳೆಯಿಂದ ಫೋನ್ ರೆಸ್ಪಾನ್ಸ್ ಮಾಡಿ ಮಾತಾಡಿ ಮೇಡಮ್.
ಓಕೆ ಸರ್. ನೋಡಿ, ಹೈಟು ವೇಟು ಲೆಂತ್ ನೋಡಿ, ಸೆಮೆನಿಗೆ ಬಂದಿದೆ ನೋಡಿ. ಇನ್ನೊಂದು ಟೈಮ್ ಕ್ಲೀನಾಗಿ ನೋಡ್ಕೊಳ್ಳಿ. ಯಾರಿಗೆ ಬೇಕೋ ಅವರಿಗೆ ಸ್ಕ್ರೀನ್ಶಾಟ್ ಕಳಿಸಿ ಪೇಮೆಂಟ್ ಹಾಕ್ಬಿಡಿ. ಓನ್ಲಿ ಒಂದೇ ಪ್ರೈಸ್. ಸೆಮೆನಿಗೆ ಬಂದಿದ್ದಾವೆ. ಇದು ಮೂರು ಸೆಮೆನಿಗೆ ಬಂದಿಲ್ಲ, ಇನ್ನು ಮೂರು ಎರಡು ಮೂರು ತಿಂಗಳು ಆಗುತ್ತೆ. ಇದು ಆಲ್ರೆಡಿ ಸೆಮೆನಿಗಿದೆ.
ಇದು ನೋಡಿ, ಟಯರ್ಡ್ ಆಗಿರೋದು, ಐದು ದಿವಸ ಟಯರ್ಡ್ ಆಗಿರೋದು. ಇನ್ನೂ ಎರಡು ದಿವಸದಿಂದ ಫ್ರೀ ಅಪ್ ಆಗ್ತಾರೆ, ಫ್ರೀ ಅಪ್ ಆಗ್ತಾರೆ. ನೋಡಿ, ನಮ್ಮ ಹುಡುಗಿ ಪಂಜಾಬಿಂದ ಬಂದು ದೀಪಾವಳಿ ಮಾಡ್ತಾ ಇದ್ದಾಳೆ. ಅವ್ರ ಖುಷಿಗೋಸ್ಕರ ನಮಗೆ ಖುಷಿ, ಮಕ್ಕಳು ಖುಷಿನೇ ನಮ್ಮ ಖುಷಿ. ಪಂಜಾಬಿಂದ ತುಂಬ ಗ್ರ್ಯಾಂಡಾಗಿ ಮಾಡೋದು, ಅದಕ್ಕಾಗಿ
ಹ್ಞೂ ಮಗುನು ಪಂಜಾಬಿಂದ ಮಗು ಬಂದಿದೆ ನೋಡಿ ಇಲ್ಲಿ.
<laughs> ನಮ್ಮ ಕರ್ನಾಟಕದಲ್ಲಿ ಮಾಡಕ್ಕೆ ಕೊಡ್ತಾರ.
ಕ್ಯಾ ನಾಮ್ ಹೈ? नाम बोल जल्दी. नाम रवि. कौन सा गांव? पंजाब. पंजाब में कहाँ? अमृतसर. ठीक है, अमृतसर वाहिगुरु की गोल्डन टेम्पल देखा है ना?
ಅಮೃತ್ಸರಿಂದ ಬಂದಿದ್ದಾರೆ
गए गोल्डन टेम्पल गए?
ನೋಡಿ. ಮಕ್ಕಳು ಖುಷಿ ಆಗಬೇಕು, ಮಕ್ಕಳು ಖುಷಿನೇ ನಮ್ಮ ಖುಷಿ.
ನಮ್ದೇ ಖುಷಿ. ಒಳ್ಳೇದು ಮೇಡಮ್. ಹಾಂ, ಬಂದಾಗೆ Start ಮಾಡಿ ಸರ್.
ಓಕೆ, ಆಲ್ the best. ಬೇಗ ಬೇಗ ಕಾಲ್ ಮಾಡಿ, ಕಮೆಂಟ್ ಮಾಡಿ. ಬೇಗ ಬೇಗ ನಿಮಗೆ ನಿಮ್ಮ ಹಸು, ನಿಮ್ಮ ಕರುಗಳು, ಯಾರು ಕರುಗಳಿಗೆ ಬುಕ್ಕಿಂಗ್ ಮಾಡಿದ್ದಾರೆ ಅವ್ರು ಬೇಗ ಕಾಲ್ ಮಾಡಿ. ನಾನು ಬೆಳಗ್ಗೆಯಿಂದ ರೆಸ್ಪಾನ್ಸ್ ಮಾಡಿಲ್ಲ, ಹಂಡ್ರೆಡ್ ಪರ್ಸೆಂಟ್ ರೆಸ್ಪಾನ್ಸ್ ಮಾಡ್ತೀನಿ. Okay, all the best.
Mahesh phone ಹಾಕಲ್ಲ.